ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಿಮಗೆ ಇಷ್ಟ ಆದರೂ ಆಗದಿದ್ದರೂ ನನ್ನ ಚಾನಲ್ಗೆ, ನನ್ನ ಈ ಬಡ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ. ಇದೊಂದು ಅಡುಗೆ ವಿಡಿಯೋ ಅಂತಲೇ ಹೇಳ್ಬೋದು. ಚಾನಲ್ ಹೇಳೋ ಬದಲು ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ಇದೊಂದು ಚಾನಲ್ ಆಗುತ್ತೆ ಅಷ್ಟೇ. ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ನನಗೆ ಇರಲಿ. ಇವತ್ತು ನಾನು ಒಂದು ಹಳ್ಳಿ ಶೈಲಿಯ ಒಂದು CHICKEN DRY FRY ಮಾಡೋದು ಹೇಗೆ, ಅದಕ್ಕೆ ಯಾವುದೆಲ್ಲ ಮಸಾಲೆ ಬೇಕು ಅಂತ ಹೇಳ್ತೇನೆ. ಇಲ್ಲಿ 1 ಕಿಲೋ ನಾನು ಸ್ಕಿನ್ ಔಟ್ ಚಿಕನ್ ತಗೊಂಡು ಚೆನ್ನಾಗಿ ತೊಳೆದು ಹಿಂಡಿ ಇಟ್ಟಿದ್ದೀನಿ. ಅದಕ್ಕೆ 1 ಸ್ಪೂನ್ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ಇದನ್ನು ಇಡ್ತೀನಿ. 10ರಿಂದ 15 ನಿಮಿಷ ಇಟ್ಟರೂ ಪರವಾಗಿಲ್ಲ, ಯಾಕಂದರೆ ಅರಿಶಿನ ಪುಡಿ ಚೆನ್ನಾಗಿ ಎಳಿಬೇಕು, ಅದಕ್ಕೆ ಸ್ಮೆಲ್ ಹೋಗಬೇಕಂದ್ರೆ. ಇದು ಟೆಂಡರ್ ಚಿಕನ್ ಅಲ್ಲ, ಬ್ರಾಯ್ಲರ್ ಚಿಕನ್. ಟೆಂಡರ್ ಚಿಕನಿಗೆ 3/4 ಸ್ಪೂನ್ ಅರಿಶಿನ ಪುಡಿ ಸಾಕಾಗುತ್ತೆ. ಇಲ್ಲಿ ಯಾವುದೆಲ್ಲ ಮಸಾಲೆ ತಗೊಂಡಿದ್ದೀನಿ ಹೇಳ್ತೇನೆ ನಾನು. ಇಲ್ಲಿ ನಾನು ಒಂದೆರಡು ಸ್ಪೂನು ಕರಿಮೆಣಸು ಕಾಳು, ಒಂದು 3 ಸ್ಪೂನ್ ಧನಿಯಾ ಬೀಜ, ಆಮೇಲೆ 1.5 ಸ್ಪೂನಷ್ಟು ಜೀರಿಗೆ, ಇಷ್ಟು ಬೇಕಾಗಿಲ್ಲ ಇದಕ್ಕೆ. ಒಂದು 8-9 ಖಾರ ಕಮ್ಮಿರೋ ಗುಂಟೂರು ಮೆಣಸಿನಕಾಯಿ, ಒಂದು ನಿಂಬೆಹಣ್ಣು, ಒಂದು ಈರುಳ್ಳಿ, 5 ಹಸಿಮೆಣಸಿನಕಾಯಿ, 2 ಉದ್ದದ ಕರಿಬೇವು ಕಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಒಂದು ಸಣ್ಣ ಬೆಳ್ಳುಳ್ಳಿ. ಇದನ್ನು ಪುಡಿ ಪುಡಿ ಮಾಡಿದ ಮೇಲೆ ನೋಡಿಕೊಂಡು ಪುಡಿ ಹಾಕ್ಕೊಳ್ಳಿ. ಕೆಲವರಿಗೆ ಖಾರ ಕಮ್ಮಿ, ಖಾರ ಜಾಸ್ತಿ ಇರೋದಿಲ್ಲ, ಆದರೂ ಜಾಸ್ತಿ ಲೆಕ್ಕಕ್ಕಿಂತ ಜಾಸ್ತಿ ಪುಡಿ ಆದರೆ ಚೆನ್ನಾಗಿರೋದಿಲ್ಲ ಅಲ್ವ. ಇದನ್ನು ಇವಾಗ ನಾವು ಯಾವುದೆಲ್ಲ ಪುಡಿ ಮಾಡಬೇಕು ಅಂತ ನಾನು ಮೊದಲೇ ಹೇಳ್ಕೊಡ್ತೀನಿ. ಯಾಕಂದರೆ ಎಲ್ಲವನ್ನು ಒಟ್ಟಿಗೆ ಪುಡಿ ಮಾಡಿಬಿಡಿ. ಕರಿಮೆಣಸಿನ ಕಾಳು, ಧನಿಯಾ ಬೀಜ, ಜೀರಿಗೆ, ಗುಂಟೂರು ಮೆಣಸಿನಕಾಯಿ ಇಷ್ಟನ್ನು ಚೆನ್ನಾಗಿ ಪುಡಿ ಮಾಡಿ ಚಿಕ್ಕ ತರಿ ಇರಲಿ. ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಮೊದಲೇ ನಾವು ಬೆಳ್ಳುಳ್ಳಿ ಹಾಕಬಾರ್ದು. ಬೆಳ್ಳುಳ್ಳಿ ಹಾಕಿದರೆ ಬಾಕಿ ಇರುವ ಕಾಳುಗಳಷ್ಟೊಂದು ಪುಡಿ ಆಗಲ್ಲ, ನಮಗೊಂದು ಸಣ್ಣ ರವೆಯಷ್ಟು ಪುಡಿಯಾಗಿ ಸಿಗಬೇಕು. ಹಾಗಾಗಿ ಕೊನೆಯಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ಬೋದು. ಒಂದು ಇಷ್ಟನ್ನು ಚೆನ್ನಾಗಿ ಪುಡಿ ಮಾಡಿ. ಬೆಳ್ಳುಳ್ಳಿ ಬೇಕಂದರೆ ಸಿಪ್ಪೆನೂ ತೆಗಿಬೋದು, ಸಿಪ್ಪೆ ತೆಗಿಯೋದನ್ನು ಹಾಕ್ಬೋದು. ನೋಡಿ, ಇವಾಗ ಇದನ್ನು ನಾನು ಇಷ್ಟನ್ನು ಪುಡಿ ಮಾಡ್ತಾ ಇದ್ದೇನೆ. ಇವಾಗ ಕೊನೆಯಲ್ಲಿ ಪುಡಿ ಆದಮೇಲೆ ನಾವು ಬೆಳ್ಳುಳ್ಳಿ ಹಾಕೋಣ. ಈಗ ನೋಡಿ, ಈಗ ಒಂದು 2-3 ಸುತ್ತು ಬರಿಸಿದರೆ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಪುಡಿಯಾಗುತ್ತೆ, ಎಲ್ಲ ತರಿ ತರಿ ಪುಡಿಯಾಗಿ ಸಿಗುತ್ತೆ. ನೋಡಿ, ನಮ್ಮ ಪುಡಿ ರೆಡಿ ಆಯಿತು. ಇವಾಗ ನಾವು ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ಇಲ್ಲಿ ನೋಡಿ, ಒಂದು ಈರುಳ್ಳಿ ಅರ್ಧ ಭಾಗ ತಗೊಂಡಿದ್ದೀನಿ, ನಿಂಬೆಹಣ್ಣಿನ ಅರ್ಧ ಭಾಗ, ಕರಿಬೇವು ಅಷ್ಟೇ ತಗೊಂಡೆ, ಹಸಿಮೆಣಸಿನಕಾಯಿ ಅಷ್ಟು ತಗೊಂಡೆ, ಪುಡಿ ಕೂಡ ಅಷ್ಟೇ. ಅದೆಲ್ಲ ಪುಡಿ ಹಾಕಬೇಕಾಗಿಲ್ಲ. ನಿಮಗೆ ಜಾಸ್ತಿ ಮಸಾಲೆ ಬೇಕಂದ್ರೆ ಹಾಕಿ. ಇಲ್ಲಿ 1.5 ಸ್ಪೂನ್ ಎಣ್ಣೆಗೆ ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ಜೊತೆ ಜೊತೆಗೆ ನಾನು ಹಸಿಮೆಣಸಿನಕಾಯಿಯನ್ನು ಹಾಕಿದೆ. ಇದು ಕೆಂಪು ಆಗೋದು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 2 ನಿಮಿಷ ಅಷ್ಟೇ ಫ್ರೈ ಮಾಡಿ. ತುಂಬ ಸೀದು ಹೋಗೋದು ಅಥವಾ ತುಂಬ ಡೀಪ್ ಫ್ರೈ ಎಲ್ಲ ಮಾಡಲಿಕ್ಕಿಲ್ಲ ಇದನ್ನು. ಈರುಳ್ಳಿ ಬೇಕು ಅಂತಲೇ ಇಲ್ಲ, ಬೇಕಾದವರು ಮಾತ್ರ ಹಾಕ್ಕೊಳ್ಬೋದು. ಈಗ ನಾವು ಬೆರೆಸಿಟ್ಟ ಚಿಕನ್ ಇದಕ್ಕೆ ಹಾಕೋಣ. ಚಿಕನ್ ಹಾಕಿ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಚಿಕನ್ ಹಾಕಿದ ಮೇಲೆ ಈಗಲೇ ಚಿಕನ್ಗೆ ಬೇಕಾದ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಮಸಾಲೆ ಹಾಕಿದ ಮೇಲೆ ನೋಡಿಕೊಂಡು ಉಪ್ಪು ಹಾಕೋಣ. ಈಗ ಚಿಕನಿಗೆ ಏನು ಬೇಕು, ಚಿಕನ್ ಉಪ್ಪು ಎಳಿಬೇಕಲ್ವ, ಅದಕ್ಕೋಸ್ಕರ ಚಿಕನಿಗೆ ನೀವು ಈಗಲೇ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ಸಣ್ಣ ಲೋಟದಲ್ಲಿ ಅರ್ಧ ಲೋಟ ನೀರು ತಗೊಂಡು ಚೆನ್ನಾಗಿ ಬೇಯಿಸಬೇಕು ಚಿಕನ್ನ. ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಒಂದು 80% 90% ಬೆಂದ ಮೇಲೆ ನಾವು ಕೊನೆಯಲ್ಲಿ ಮಸಾಲೆ ಹಾಕೋದು. ಹಾಗಾಗಿ ಈ ಬ್ರಾಯ್ಲರ್ ಚಿಕನ್ ಆಗಿ ಬೇಯಲ್ಲ ಅಲ್ವ, ಅದಲ್ಲದೆ ಸ್ವಲ್ಪ ಪೀಸ್ ದೊಡ್ಡದಿದೆ. ಹಾಗಾಗಿ ಒಂದು ಅರ್ಧ ಲೋಟದಷ್ಟು, ಒಂದು ಮೀಡಿಯಮ್ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಉಪ್ಪು ಹಾಕಿದ ನಂತರ ನೆಕ್ಸ್ಟ್ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಮುಚ್ಚಿಟ್ಟು ಬೇಯಿಸಿ ಆಗಾಗ ಏನು ಹೇಳೋದು ಅದನ್ನು ನೋಡ್ತಾ ಇರಿ, ಹೀಗೆ ಮಿಕ್ಸ್ ಮಾಡ್ತಾ ಇರಿ ಆವಾಗವಾಗ. ಇಲ್ಲಾಂದರೆ ಚಿಕನ್ದ ಒಂದು ಭಾಗ ಮಾತ್ರ ಬೇಯುತ್ತೆ. ಈ ಮಧ್ಯೆ ಮಧ್ಯೆ ಹೀಗೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿ ಬೇಯಬೇಕು, ಬೆಂದರೆ ಮಾತ್ರ ಚೆನ್ನಾಗಿರೋದು. ಕುಕ್ಕರಲ್ಲಂತೂ ಮಾಡಲಿಕ್ಕೆ ಹೋಗಬೇಡಿ. ಈಗ ಮುಚ್ಚಿಟ್ಟು ಬೇಯಿಸೋಣ. ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ಸಾಕು. ಇವಾಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಒಂದೆರಡು ಸಲ ಹೀಗೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು ಬೇಯೋದ್ರ ಮಧ್ಯೆ. ಈಗ ನೋಡಿ ಮುಚ್ಚಿ ಮತ್ತೆ ಮುಚ್ಚಿಟ್ಟು ಬೇಯಿಸಿ. ಇದಕ್ಕೆ ಕರಿಬೇವು ಸೊಪ್ಪೆಲ್ಲ ಒಂದು ಅರ್ಧ ಬೆಂದ ಕೂಡಲೇ ಕರಿಬೇವು ಸೊಪ್ಪನ್ನು ಕೂಡ ಹಾಕಿ, ಒಂದು 2 ಉದ್ದದ ಕಡ್ಡಿ ಅಥವಾ 3 ಹಾಕಿ, ನಾನಿಲ್ಲಿ 2 ಹಾಕಿದ್ದೇನೆ. ಎಲ್ಲವೂ ಇತಿಮಿತಿಯಾಗಿ ಮಸಾಲೆಗಳಿದ್ರೇ ಅಲ್ವ ಚೆನ್ನಾಗಿರೋದು. ಇವಾಗ ಮಸಾಲೆ ಹಾಕಿ ಒಂದು 10 ನಿಮಿಷದಷ್ಟು ಇದು ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಆವಾಗ ನಮ್ಮ ಏನು ಹೇಳೋದು ಮಸಾಲೆಗಳ ಚಿಕನ್ ಡ್ರೈ ಫ್ರೈ ರೆಡಿ. ಇದನ್ನು ಮೊದಲೆಲ್ಲ ಹಳೆ ಕಾಲದಲ್ಲೆಲ್ಲ ಒಂದು ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡ್ತಾಯಿದ್ರು. ಯಾವಾಗ ಮಿಕ್ಸಿಯೆಲ್ಲ ಸಿಗ್ತಾ ಇರಲಿಲ್ಲ. ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿದರು ಮಿಕ್ಸಿಯಲ್ಲಿ ನಾವು ಪುಡಿ ಮಾಡುವ ರೀತಿ ಇದೆ ಅದರಲ್ಲಿರೋದು. ಕಲ್ಲಲ್ಲಿ ಅಂದರೆ ತುಂಬ ನೈಸ್ ಮಾಡೋದಿಲ್ಲ ಅಲ್ವ, ಹಾಗೆ ಮಿಕ್ಸಿಯಲ್ಲಿ ನಾವು ಮಾಡ್ಬೋದು. ಸಣ್ಣ ತರಿಯಾಗಿ ಇಟ್ಕೊಂಡು ಮಾಡಿದರೆ ಅದೇ ಟೇಸ್ಟ್ ಬರುತ್ತೆ. ನೋಡಿ, ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕು. ಒಂದು ತಿಳಿಸಾರು ಜೊತೆ ಈ ಥರ ಚಿಕನ್ ಇದ್ದರೆ ಒಂದು ಭರ್ಜರಿ ಊಟ ಮಾಡ್ಬೋದು. ಮತ್ತು ಬೇಗನೆ ಆಗುತ್ತೆ. ಕೊನೆಯಲ್ಲಿ ನೀನು ಸ್ಟವ್ ಆಫ್ ಮಾಡಲಿಕ್ಕೆ 2 ನಿಮಿಷ ಇದೆ ಅಂತ ಹೇಳುವಾಗ ನೀವು ಅದಕ್ಕೆ ನಿಂಬೆಹಣ್ಣನ್ನು ಹಾಕಿ, ಅರ್ಧ ನಿಂಬೆಹಣ್ಣು, ಬೀಜ ಎಲ್ಲ ಬೀಳಬಾರ್ದು. ನಿಂಬೆಹಣ್ಣು ಹಾಕಿ ಒಂದು 2 ನಿಮಿಷಕ್ಕೆಲ್ಲ ಆಫ್ ಮಾಡಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತಲ್ವ ಅದು. ಈಗ ನಮ್ಮ ಚಿಕನ್ ಮಸಾಲೆಗಳ ಚಿಕನ್ ಡ್ರೈ ಫ್ರೈ ರೆಡಿಯಾಗಿದೆ. ಹಾಗೆ ಮನೆಯಲ್ಲೆಲ್ಲರೂ ಮಾಡಿ ನನ್ನ ಈ ಒಂದು ಬಡ ಅಡುಗೆಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಪ್ರತಿಯೊಂದು ನಾವು ಮಾಡಲಿಕ್ಕೂ ಅದರದಾದ ಕಷ್ಟಗಳಿದೆ ಅಲ್ವಾ, ನೀವು ನೋಡಿದರೆ ಸಾಕು, ಇನ್ನೇನು ಮಾಡೋದು ಬೇಡ. Tata, bye, see you, take care.